Hi everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು Phonepe ಇನ್ಸ್ಟಾಲೇಷನ್ ಮಾಡೋದಕ್ಕೆ ಈ ಒಂದು ಕೆಲಸಕ್ಕೆ ಹುಡುಗರು ಬೇಕಾಗಿದ್ದಾರೆ. ಇಲ್ಲಿ Phonepe ಇನ್ಸ್ಟಾಲೇಷನ್ ಇಲ್ಲಿ ಕೆಲಸ ಯಾವ ರೀತಿ ಇರುತ್ತೆ ಅಂತಂದರೆ, ನೀವು ಶಾಪ್ಗಳಿಗೆ ವಿಸಿಟ್ ಮಾಡಿ, ಅಂಗಡಿಗಳಿಗೆ ವಿಸಿಟ್ ಮಾಡಿ, ನಿಮ್ಮದು Phonepe QR code scanner ಇರುತ್ತಲ್ಲ, ಇದನ್ನು ಇನ್ಸ್ಟಾಲೇಷನ್ ಮಾಡಬೇಕು. ಸಣ್ಣ ಪುಟ್ಟ ಕೈಗಾಡಿಗಳು ಮತ್ತು ಬೀದಿ ಬದಿ ವ್ಯಾಪಾರಿಗಳು ಈ ಥರ ಶಾಪ್ಗಳಿಗೆ ವಿಸಿಟ್ ಮಾಡಿ ನೀವು ಅಲ್ಲಿ ಈ Phonepe QR ಇನ್ಸ್ಟಾಲೇಷನ್ ಮಾಡೋದು ಇಲ್ಲಿ ನಿಮಗೆ ಕೆಲಸ ಆಗಿರುತ್ತೆ.
ಕೊಡು.
ಈ ಒಂದು ಕೆಲಸಕ್ಕೆ ಹುಡುಗರುಗಳನ್ನ ಮಾತ್ರ ಇವರು ಬೇಕು ಅಂತ ಹೇಳಿರೋದು. ಸೊ ಇದು ಈ ಒಂದು ಜಾಬ್ ಇರೋದು ಬಂದು ಫಾರ್ ಬಾಯ್ಸಿಗೆ ಮಾತ್ರ. ಸೊ ಇವ್ರುಗಳಿಗೆ ಸಂಬಳ ಬಂದು ಈ ಒಂದು ಸ್ಯಾಲ್ರಿ ಬಂದು 22,000 ಸಂಬಳ ಇರುತ್ತೆ. ಪ್ಲಸ್ ನಿಮಗೆ PF ಮತ್ತು ESI ಈ ಒಂದು ಫೆಸಿಲಿಟಿ ಕೂಡ ನಿಮಗೆ ಸಿಗ್ತಾ ಇದೆ. ಸೊ ಇದು ಬಂದು ನಿಮಗೆ ಲೊಕೇಶನ್ನು, ಈ ಒಂದು ಜಾಬ್ ನಿಮಗೆ ಆಲ್ ಓವರ್ Bangalore ಇನಲ್ಲಿ ಈ ಒಂದು ಕೆಲಸ ನಿಮಗೆ ಸಿಗುತ್ತೆ. ಸೊ ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ಕಾಲ್ ಮಾಡಿ ಈ ಒಂದು ಜಾಬ್ಗೆ ಜಾಯ್ನ್ ಆಗ್ಬೋದು. ಮತ್ತು ಇದಕ್ಕೆ ಎಜುಕೇಷನ್ ಬಂದು 10th ಮತ್ತು PUC. ಒಂದು ಜಾಬ್ ನಿಮಗೆ ಆಲ್ ಓವರ್ Bangalore ಇನಲ್ಲಿ ಸಿಗ್ತಾ ಇದೆ. ಸೊ ನಿಮ್ಮ ನಿಯರ್ ಬೈ ಲೊಕೇಶನಲ್ಲಿ ಹಾಕಿಸ್ಕೊಂಡು ಈ ಒಂದು ಜಾಬ್ನ ನೀವು ಮಾಡ್ಬೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇರುವಂಥವ್ರು ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಜಾಬ್ ಸಿಕ್ತಂಗಾಗುತ್ತೆ. ಸೊ ಈ ಚಾನಲಲ್ಲಿ ನಾನು ಡೈಲಿ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತೀನಿ. ಸೊ ಅದು ಬಂದು ಫ್ರೀ ಆಗಿರುತ್ತೆ. ಫ್ರೀಯಾಗಿ ನಾನು ಜಾಬ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರೋದು. ಸೊ ಈ ಒಂದು ಜಾಬ್ ಕೂಡ ಫ್ರೀ ಆಗಿರುತ್ತೆ. ಇದಕ್ಕೆ ಯಾವ ಥರದ್ದು ನೀವು ಜಾಯ್ನಿಂಗ್ ಫೀಸ್ ಇರೋದಿಲ್ಲ, ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಯಾರಾದ್ರು ಜಾಬ್ ಸರ್ಚ್ ಮಾಡ್ತಾರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you.